ನಾವು ಪ್ರಾವಿಷನ್ ಮಾಡ್ಕೊಂಡಿದ್ದೀವಿ.
ಆದ್ರೆ lower K G upper K G ಶಾಲೆಯಲ್ಲಿ ಶುರು ಮಾಡಕ್ಕ ಅದಕ್ಕೆ ದಯಮಾಡಿ ಅಡ್ಡಿ ಮಾಡಬೇಡ್ರಿ. ಯಾಕಂದ್ರೆ ಸರ್ಕಾರಿ ಶಾಲೆ ಉಳಿಬೇಕು, ಸರ್ಕಾರಿ ಶಾಲೆಯಲ್ಲಿ ಸಂಖ್ಯೆ ಹೆಚ್ಚಾಗ್ಬೇಕಂತಂದ್ರ lower K G upper
ಉತ್ತಮ.
anganwadi ಅಂಗ್ ಒಂದ್ ನಿಮಿಷ ತಮಗೆ ನಾನು ಹೇಳಲಿಕ್ಕೆ ಬಯಸ್ತೇನೆ.
K G ಸರ್ಕಾರಿ ಶಾಲೆಯಲ್ಲೇನ ಆಗ್ಬೇಕದು.
ತಾವ್ ತಮ್ಮ ಕಾಳಜಿ ಕಾಳಜಿ ನಮಗೂ ಗೊತ್ತು.
ಹಾ, ಅದ ನೀವು ಅದು ಫುಡ್ ಇದೇನ ಒಳ್ಳೆ ಆಹಾರ ಕೊಡ್ಬೇಕಂತಿರಲ್ಲ, ಕೊಡ್ರಿ,
ಆದ್ರೆ ಐವತ್ ಐವತ್ತು ವರ್ಷ ಆಯ್ತು ಅಂಗನವಾಡಿಗಳನ್ನ ಪ್ರಾರಂಭ ಮಾಡಿ, ಐವತ್ತು ವರ್ಷ ಆಯ್ತು. ನಾವು ಕೂಡ ಕಲಿಕೆ ಜೊತೆ ಉತ್ತಮವಾದಂತ ಗುಣಮಟ್ಟದ ಆಹಾರವನ್ನ ಕೊಡ್ತೀವಿ. ಶಿಕ್ಷಣ ಬಡವರಿಗೆ ಬೇಕು, ಅದು ತಮಗೂ ಎಷ್ಟು ಕಾಳಜಿ ಇದೆಯೋ ಅಷ್ಟು ನನ್ನ ಸರ್ಕಾರಕ್ಕೂ ಕಾಳಜಿ ಇದೆ, ನಮ್ಮ ಇಲಾಖೆಗೂ ಕಾಳಜಿ ಇದೆ. ನಾವು ಯಾವುದಕ್ಕೂ ಅಡ್ಡಿಪಡಿಸ್ತಾ ಇಲ್ಲ. ನಮ್ಮ ಉದ್ದೇಶ ಇಷ್ಟೇ, ಬಡವರ ಮಕ್ಕಳಿಗೆ ಗುಣಮಟ್ಟದ ಶಿಕ್ಷಣ ಮತ್ತು ಆಹಾರ ಸಿಗ್ಬೇಕನ್ನೋದು ಕೂಡ ನಮ್ಮ ಆಶೆ.
ಆಹಾರ ಕೊಡ್ರಿ. ಇದ ಆಹಾರ ಅಲ್ಲೇ lower K G upper K G
Roopakala K G F.
ಮಾನ್ಯ ಅಧ್ಯಕ್ಷರೇ, ಒಂದು ವಿಷಯ, ಒಂದು
ಅಧ್ಯಕ್ಷರೇ, ಕೊನೆಯದಾಗಿ ಈಗ ಮಾನ್ಯ ಸಚಿವರೇ,
ಸರ್, ಒಂದ್ ನಿಮಿಷ.
ಮಾನ್ಯ
ಮಾನ್ಯ ಅಧ್ಯಕ್ಷರೇ,
ತಾವು ಇಲ್ಲಿ ರೆಂಟ್ ಅನ್ನು ಫಿಕ್ಸ್ ಮಾಡಿ ಎನ್ಹಾನ್ಸ್ ಮಾಡ್ತೀವಿ ಅಂತ ಹೇಳಿದ್ರಿ. ಇವತ್ತು ನಗರ ಪ್ರದೇಶಕ್ಕೆ, ಬೆಂಗಳೂರು ಅಂತ ಕಡೆಗೆ ಒಂದು ಮತ್ತು ಹಳ್ಳಿ ಪ್ರದೇಶಗಳಿಗೆ ಇದಕ್ಕೆ ಇವತ್ತು H R A C C ಇದನ್ನೆಲ್ಲ ಏನ್ ಕೊಡ್ತೀರಿ, ಇದಕ್ಕೆ ಅನುಗುಣವಾಗಿ ಆ ರೀತಿಯಲ್ಲಿ ಬೆಂಗಳೂರು ಅಂತ ಪ್ರದೇಶಗಳಿಗೆ, ನಗರ ಪ್ರದೇಶಗಳಿಗೆ ಸ್ವಲ್ಪ ಜಾಸ್ತಿ ಕೊಡುವಂಥದ್ದನ್ನು ಕೂಡ ತಾವು ಗಮನ ವಹಿಸಬೇಕು.
ಮಾನ್ಯ ಮಾನ್ಯ ಅಧ್ಯಕ್ಷರೇ, ಈಗ ಮಾನ್ಯ ಅಧ್ಯಕ್ಷರೇ, ಬೆ- ಆ, ಒಂದ್ ನಿಮಿಷ
ಮಾನ್ಯ ಅಧ್ಯಕ್ಷರೇ, ಈಗ ಅಂಗನವಾಡಿ ಕಾರ್ಯಕರ್ತೆ.
ಆಯ್ತಮ್ಮ, ಅವ್ರು ಮಾತಾಡಿ, ಯಾವಾಗ ಒಮ್ಮೆ ಮಾತಾಡಿ ಭಾಗೀರಥಿ ಅವರು ಅವರಿಗೆ ಮಾತಾ ರಾಮಮೂರ್ತಿ ಅವರು ಒಂದ್ ಸೆಕೆಂಡ್.
ಮಾನ್ಯ ಅಧ್ಯಕ್ಷರೇ, ಬೆಂಗಳೂರಲ್ಲಿ ಈಗ ರವಿ ಸುಬ್ರಹ್ಮಣ್ಯಂ ಅವರು ಏನ್ ಪ್ರಸ್ತಾಪ ಮಾಡಿದ್ದಾರೆ ಅಲ್ಲ, ನನ್ನ ವಿಧಾನಸಭಾ ಕ್ಷೇತ್ರದಲ್ಲೂ ಕೂಡ ಒಂದು ಎಂಟು.